ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಸಾಂಸ್ಕೃತಿಕ ಪರಂಪರೆಯುಳ್ಳ ಮುನವಳ್ಳಿಯ ನಾಡಹಬ್ಬ ರಜತ್ ಮಹೋತ್ಸವ ಶ್ರೀ ಮಾನಿ ಪ್ರಾಸ್ವ ಮುರಗೇಂದ್ರ ಮಹಾಸ್ವಾಮಿಗಳು ಶ್ರೀ ಸೋಮಶೇಖರ್ ಮಠ ಮುನವಳ್ಳಿ ಭಂಡಾರಹಳ್ಳಿ ಪೂಜ್ಯರು ವಹಿಸಿಕೊಂಡರು. ಸನ್ಮಾನ್ಯ ಶ್ರೀ ವಿಶ್ವಾಸ ವಸಂತ್ ವೈದ್ಯ ಶಾಸಕರು ಸವದತ್ತಿ ಎಲ್ಲಮ್ಮ ವಿಧಾನಸಭಾ ಕ್ಷೇತ್ರ ಉದ್ಘಾಟನೆ ಮಾಡಿದರು. ಅಧ್ಯಕ್ಷರು ಶ್ರೀ ರವೀಂದ್ರ ಭೂಪಾಲಪ್ಪ ಯಲಿಗಾರ, ಅಧ್ಯಕ್ಷರು ಟಿಎಪಿಸಿಎಂಎಸ್ ಸವದತ್ತಿ. ಮುಖ್ಯ ಅತಿಥಿಗಳು ಶ್ರೀ ವಾಯ ಎಸ್ ಸಿಂಗಣ್ಣವರ ಎಸ್ಟಿ ವಿಜಯಪುರ, ಶ್ರೀ ಮಲ್ಲಿಕಾರ್ಜುನ ಎನ್ ಹೆಗ್ಗೆನ್ನವರ ಕೆಎಎಸ್. ಮಾನ್ಯ ತಶೀಲ್ದಾರ್ ಸವದತ್ತಿ ಡಾ. ಯಶವಂತ ದೇಶಪಾಂಡೆ. ಸಾಹಿತಿಗಳು ಚಲನಚಿತ್ರ ಹಾಗೂ ಕಿರುತೆರೆ ಖ್ಯಾತ ನಟರು ಶ್ರೀಮತಿ ವೀಣಾ ಸುಂದರ ಹಾಗೂ ಶ್ರೀ ಸುಂದರ ವೀಣಾ ರಂಗಭೂಮಿ ಕಿರುತೆರೆ ಹಾಗೂ ಸಿನಿಮಾ ರಂಗದ ಖ್ಯಾತ ಕಲಾವಿದ ಭಾಗವಹಿಸಿದರು. ಸಿಬಿ ಬಾಲಿ, ಎಂಆರ್ ಗೋಪಶೆಟ್ಟಿ, ಉಮೇಶ್ ಬಾಲಿ, ಸೋಮಶೇಖರ್ ಯಲಿಗಾರ, ವೀರಣ್ಣ ಕಮ್ಮಾರ ಪಾಲ್ಗೊಂಡಿದ್ದರು. ಊರಿನ ಎಲ್ಲಾ ಹಿರಿಯರು, ತಾಯಂದಿರು, ಯುವಕರು, ಮಹಿಳೆಯರು ಕೂಡ ಭಾಗಿಯಾದರು. ವರದಿಗಾರರು ಭಾಗ್ಯ ಹುರಳಿ, Vijayashakti News.
ವಾಯು ಆಕಾರನೇ ಏನ್ರಿ? ಒಂದೊಂದು ತತ್ವಗಳು ಇವೇನದಾವಲ್ಲ ಅದೇ ಸೇಮ್ ಅದಾವ್ರಿ.
ಎಷ್ಟು ವರ್ಷ?
ಇದು 800 ಅಥವಾ 900 ಶತಮಾನದಲ್ಲಿ ಇದು ಜೀರ್ಣೋದ್ಧಾರ ದೇವಸ್ಥಾನ. ಜಕಣ ಇವ್ರು ಬರ್ತಾನೆ ರೀ, ಇಲ್ಲಿ ಒಬ್ಬ ಕಿಲ್ಲೆ ರಾಜ ಬರ್ತಾನೆ, ಸಿಂಗದೇವ ಅಂತ. ಸಿಂಗದೇವ ಬಂದಿಂದ ಇಲ್ಲಿ ಜೀರ್ಣೋದ್ಧಾರ ಆಗುತ್ತೆ. ಸಿಂಗದೇವ ಬರೋ ಮಟ್ಟ ಇಲ್ಲಿ ಜೀರ್ಣೋದ್ಧಾರ ಆಗಲ್ಲ ಇಲ್ಲಿ.
ಚಾಲುಕ್ಯರ ಕಾಲದಿದ್ದು.
ಚಾಲುಕ್ಯರ ಎಲ್ಲ ಶಿವಮುದ್ರೆ.
ಅವ್ರು ಮೇಡಮ್ ದಾಟಿ ಬರಾತ್ಲೇನ ಗುಡಿ ನೋಡಿದಾಗ ಹೇಳಿದ್ರು.
ಚಾಲುಕ್ಯರದಲ್ಲಿ.
ಯಾಕಂದ್ರೆ ಆ ಪ್ರಾಂಗಣ ಹಾಗೆ
ಆಮೇಲೆ ಏನೋ ಒಂದು ರೋಗ ಇದ್ರೆ, ಚರ್ಮ ರೋಗ ಇರಲಿ, ಕ್ಯಾನ್ಸರ್ ಇರಲಿ, ಪ್ರತಿಯೊಂದು ಏನಿದ್ರೆ ಇಲ್ಲಿ ಭಾಳ ನಾವು ಬಂದಾಗಿದ್ದೆ ಒಂದು 40 ವರ್ಷ ಆಯ್ತು ರೀ. ಅದಕ್ಕೆ ಬರೀ ತೀರ್ಥ ಕುಡ್ಕೊಂತ ಹೋದ್ರೆ ಆರಾಮಾಗ್ತದೆ. ಅಷ್ಟೊಂದು ಭಾಳ ಆಕಾರ ಇದೆ.
ಒಂದ್ ನಿಮಿಷ ಜೋಡಿ.
ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ನಮ್ಮೆಲ್ಲರ ಆರಾಧ್ಯ ದೇವರು ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಸವದತ್ತಿಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಮತ್ತು ಬಹಳಷ್ಟು ಪ್ರೀತಿಯನ್ನ ಗೌರವವನ್ನ ಗೆದ್ದುಕೊಂಡಂತಹ ಜನಮೆಚ್ಚಿದ ನಾಯಕರಾಗಿರುವಂತಹ ಶ್ರೀಯುತ ವಿಶ್ವಾಸ್ ವೈದ್ಯವರೇ ಹಾಗೂ ನಮ್ಮ ವಿಶೇಷವಾಗಿ ಸವದತ್ತಿ ಕ್ಷೇತ್ರದಲ್ಲಿ ಸವದತ್ತಿ ಭಾಗಕ್ಕೆ ಅತಿ ಹೆಚ್ಚಿನ ಪ್ರೀತಿಯನ್ನ ಕಾಳಜಿಯನ್ನ ಇಟ್ಕೊಂಡು ಇಂತಹ ಹಲವಾರು ಕಾರ್ಯಕ್ರಮಗಳಿಗೆ ತಮ್ಮದೇ ಆದಂತಹ ಕೊಡುಗೆಯನ್ನ ನೀಡ್ತಾ ಇರುವಂತಹ ಶ್ರೀಯುತ ವೀರೇಶ್ ಬ್ಯಾಹಟ್ಟಿ ಅವರಿಗೆ ಹಾಗೂ ನನ್ನ ಆತ್ಮೀಯ ಸ್ನೇಹಿತರು ಸವದತ್ತಿ ತಾಲೂಕಿನ ದಂಡಾಧಿಕಾರಿಗಳು ಶ್ರೀಯುತ ಹೆಗ್ಗಣ್ಣರ್ ಸರ್ ಅವರೇ, ನಮ್ಮ ಮುನವಳ್ಳಿಯ ಎಲ್ಲ ಜನಪ್ರತಿನಿಧಿಗಳೇ, ಸ್ಥಳೀಯ ಸರ್ಕಾರದ ಅಂದರೆ ನಮ್ಮ ಪುರಸಭೆಯ ಎಲ್ಲ ಸದಸ್ಯರೇ, ಅಧ್ಯಕ್ಷರೇ, ಸನ್ಮಾನಕ್ಕೆ ಒಳಪಟ್ಟಂತಹ ಎಲ್ಲ ನಮ್ಮ ಸನ್ಮಾನಿತರೇ, ಜೊತೆಗೆ ನಮ್ಮ ಮುನವಳ್ಳಿ ಭಾಗಕ್ಕೆ ಉದ್ಯಮಶೀಲತೆಯನ್ನ ಪರಿಚಯಿಸಿಕೊಟ್ಟು ಅಂದಿನಿಂದ ಹಿಡಿದು ಇಂದಿನವರೆಗೂ ಮುಂದಿನ ಕಾಲದವರೆಗೂ ಉದ್ಯಮೆಯನ್ನ ನಡೆಸಿಕೊಂಡು ಬಹಳಷ್ಟು ಸುತ್ತಮುತ್ತಲ ಹಳ್ಳಿಗಳಿಗೆ ಹೆಸರುವಾಸಿಯಾಗಿರುವಂತಹ ನನ್ನ ಎಲ್ಲ ಹಿರಿಯ ಉದ್ಯಮದಾರರು ಎಲ್ಗಾರ್ ಫ್ಯಾಮಿಲಿ ಅವರಿದ್ದಾರೆ, ಗೋಪ್ಶೆಟ್ಟಿ ಅವರಿದ್ದಾರೆ, ಜೊತೆಗೆ ನನಗೆ ಕಲಿಸಿದಂಥ ಎಲ್ಲ ಗುರುಗಳಿದ್ದಾರೆ. ನಿಮ್ಮೆಲ್ಲರಿಗೂ ಮತ್ತು ನನ್ನ ಪ್ರೀತಿಯ ಗುರುಗಳಿಗೆ ಹಾಗೂ ಎಲ್ಲ ತಾಯಂದಿರಿಗೆ, ನನ್ನ ಆತ್ಮೀಯ ಸ್ನೇಹಿತರಿಗೆ ಈ ವೇದಿಕೆಯ ಮುಖೇನ ನಾಡ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ತಮಗೆಲ್ಲರಿಗೂ ನಮಸ್ಕಾರಗಳನ್ನ ಹೇಳಿ, ನಾನು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿರುವಂತಹದ್ದು ನನ್ನ ಪೂರ್ವ ಜನ್ಮದ ಪುಣ್ಯ. ಮುನವಳ್ಳಿ ನನ್ನ ಜನ್ಮಭೂಮಿ ಆಗದೇ ಇದ್ದರೂ ಕರ್ಮಭೂಮಿಯಾಗಿ ಇವತ್ತು ನನ್ನನ್ನು ಮುಖ್ಯ ಅತಿಥಿಯಾಗಿ ಮುನವಳ್ಳಿಗೆ ಕರ್ಕೊಂಡು ಬಂದಿದೆ. ಯಾಕೆಂದ್ರೆ ಉದ್ದೇಶ ಎಷ್ಟೇ, ಇವತ್ತು ಸಿಲ್ವರ್ ಜುಬ್ಲಿ ಅಮೃತ ಮಹೋತ್ಸವನ್ನ, ಸಾರಿ, ರಜತ ಮಹೋತ್ಸವನ್ನ ಆಚರಣೆ ಮಾಡಿಕೊಳ್ತಾ ಇರುವಂತಹ ನಾಡ ಹಬ್ಬ ಉತ್ಸವ ಕಮಿಟಿಯಲ್ಲಿ ಸುಮಾರು 15 ವರ್ಷಗಳ ಹಿಂದೆ ನಾವು ಕೂಡ ಒಬ್ಬರು ಕಾರ್ಯಕರ್ತರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ವಿ. ಸೊ ಈ ಒಂದು ಕಾರ್ಯಕರ್ತರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಒಂದು ಉತ್ಸವ ಕಮಿಟಿ ಇವತ್ತು 25 ವರ್ಷಕ್ಕೆ ಬಂದು ತಲುಪಿದೆ. ಇನ್ನೂ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡುತ್ತೆ, ವಜ್ರ ಮಹೋತ್ಸವವನ್ನು ಆಚರಣೆ ಮಾಡುತ್ತೆ, ಶತಮಾನೋತ್ಸವವನ್ನು ಕೂಡ ಆಚರಣೆ ಮಾಡುತ್ತೆ. ಅದೆಲ್ಲದಕ್ಕೆ ನಿಮ್ಮ ಸಹಕಾರ ಇರಲಿ, ನಿಮ್ಮ ಪ್ರೀತಿ ಇರಲಿ, ನಿಮ್ಮ ಈ ಭಾಗವಹಿಸುವಂತಹ ಮನಸ್ಸು ಇರಲಿ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ.
ನಮಃ. ಬಸವಾದಿ ಪ್ರಮಥರನ್ನ, ತಾಯಿ ಭಾರತಾಂಬೆಯನ್ನ, ತಾಯಿ ಭುವನೇಶ್ವರಿಯನ್ನ ಹೃದಯದಲ್ಲಿ ಸ್ಮರಿಸಿಕೊಂಡು ಮುನವಳ್ಳಿ ಪಟ್ಟಣದಲ್ಲಿ 25ನೇ ವರ್ಷದ ನಾಡ ಈ ಸಮಾರಂಭದ ಉದ್ಘಾಟಕರು ನಮ್ಮ ಭಾಗದ ಜನಪ್ರಿಯ ಶಾಸಕರ್ತಕ್ಕಂಥ ಸನ್ಮಾನ್ಯ ವಿಶ್ವಾಸ್ ವೈದ್ಯರಲ್ಲಿ ಶರಣೆಂದು, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ನಮ್ಮ JSP ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ರವೀಂದ್ರ ಯಲಗಾರ್ ಅವರಲ್ಲಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಹಳ ಚೆನ್ನಾಗಿ ಮಾತನಾಡಿದ ನಮ್ಮೂರವರೇ ಸದಾ ಮುನವಳ್ಳಿಯನ್ನ ಪ್ರೀತಿಸುತ್ತಿರುವ ದಕ್ಷ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ YS ಸಿಂಗಣ್ಣವರವರಲ್ಲಿ ಹಾಗೂ ನಮ್ಮಲ್ಲೇ ಓದಿ ನಮ್ಮಲ್ಲೇ ಬೆಳೆದು ಅದು ವಿಶೇಷ ನಾಲ್ಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ್ ಹೆಗ್ಗಣ್ಣವರವರಲ್ಲಿ ಹಾಗೂ ಈ ನಿಮಗೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಈ ಕಾರ್ಯಕ್ರಮದಲ್ಲಿ ಒಂದು ನಾಟಕ ಪ್ರದರ್ಶನವನ್ನು ಮಾಡಿ ಬಂದಿರತಕ್ಕಂಥ ಶ್ರೀ ಡಾಕ್ಟರ್ ಯಶವಂತ್ ಸರ್ದೇಶಪಾಂಡೆ ಅವರಲ್ಲಿ, ಶ್ರೀಮತಿ ವೀಣಾ ಸುಂದರ್ ಅವರಲ್ಲಿ ಹಾಗೂ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಗೋಶೆಟ್ಟಿ ಅವರಲ್ಲಿ, ಸನ್ಮಾನ್ಯ ಕಂಬಾರ್ ಅವರೇ, ಸನ್ಮಾನ್ಯ ಯಲಗಾರ್ ಅವರೇ, ಸನ್ಮಾನ್ಯ ಚಂದ್ರು ಶಾಮರಾಜ್ ಅವರೇ, ಈ ಎಲ್ಲ ಕಾರ್ಯಕ್ರಮಕ್ಕೆ ಪ್ರಾಯೋಜಕರಾಗಿ ಇವತ್ತು ಎಲ್ಲ ಕಾರ್ಯಕ್ರಮದ 2 ದಿನಗಳ ಕಾರ್ಯಕ್ರಮದ ಖರ್ಚು ವೆಚ್ಚವನ್ನು ನೋಡಿಕೊಳ್ಳುತ್ತಿರುವ ಉದ್ಯಮಿಗಳು ಹಾಗೂ ಸರಳ ಸ್ವಭಾವದಾಗಿರ್ತಕ್ಕಂಥ ಸನ್ಮಾನ್ಯ ವೀರೇಶ್ ಬ್ಯಾಹಟ್ಟಿ ಅವರೇ, ನಮ್ಮ ಪುರಸಭೆಯ ಉಪಾಧ್ಯಕ್ಷನೆಯವರೇ, ಎಲ್ಲ ತಾಯಂದಿರೇ, ಹಿರಿಯರೇ, ಯುವಕರೇ, ನಮ್ಮ ನಾಡಹಬ್ಬ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಜಾವೂರವರೇ, ಸನ್ಮಾನ್ಯ ಭಂಡಾರಿ ಅವರೇ, ಸನ್ಮಾನ್ಯ ಕಲಾಲ್ರವರೇ, ನಾವಲಗಟ್ಟಿ ಗುರುಗಳೇ ಹಾಗೂ ಎಲ್ಲ ತಾಯಂದಿರೇ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. 9:20, 9 ಗಂಟೆ ಆಗಿದ್ರೆ ಬಹಳ ವಿಶೇಷ ಕಾರ್ಯಕ್ರಮ. ನಾ ಏನು ಭಾಳೊತ್ತು ಮಾತನಾಡೋದಿಲ್ಲ. 25 ವರ್ಷಗಳಿಂದ ನಮ್ಮ ನಾಡ ಹಬ್ಬ ಅದು ಮುನವಳ್ಳಿಯಲ್ಲಿ ಪ್ರಥಮ ಬಾರಿಗೆ 25 ವರ್ಷಗಳ ಹಿಂದೆ ಶಂಕರಲಿಂಗ ದೇವಸ್ಥಾನದಲ್ಲಿ ಬಹಳ ಯಶಸ್ವಿಯಾಗಿ ಪ್ರಾರಂಭ ಆಯಿತು. ಈ ಕಾರ್ಯಕ್ರಮಕ್ಕೆ 25 ವರ್ಷಗಳಿಂದ ನಮ್ಮ ಸರ್ ಹೇಳಿದ ಹಾಗೆ, ಗೊರಾಬರವರು ಹೇಳಿದ್ರಲ್ಲ, ಭಾಳ ಚೆನ್ನಾಗಿ ಹೇಳಿದರು. ಭಾಳ ದೊಡ್ಡ ದೊಡ್ಡ ಸಾಹಿತಿಗಳು ಬಂದಿದ್ದಾರೆ, ಹಾಗೆ ದೊಡ್ಡ ದೊಡ್ಡ ಗಣ್ಯ ಮಠಾಧಿಪತಿಗಳು ಬಂದಿದ್ದಾರೆ. ಅಷ್ಟೇ ಅಲ್ಲ, TV ಧಾರಾವಾಹಿ ಹಿಡ್ಕೊಂಡು ಒಳ್ಳೆ ಚಲನಚಿತ್ರ ನಟರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿದಾರಲ್ಲ, ಇದೇ ನಮ್ಮ ನಾಡ ಹಬ್ಬದ ವೈಶಿಷ್ಟ್ಯತೆ. ಇವತ್ತು ನಮ್ಮ ನಾಡು ನುಡಿ ಉಳಿಬೇಕು, ಬೆಳಿಬೇಕು. ಯಾಕಂದ್ರೆ ಹಿಂದೆ ಹಿರಿಯರು ಮಾಡಿದಂಥ ಈ ನಾಡ ಹಬ್ಬ ಇವತ್ತು ಅದು ಏನೋ ಕಾರಣದಿಂದ ನಿಂತಿತ್ತು. ಇದಕ್ಕೆ ಹೊಳ್ಳಿ ಚಾಲನೆ ಕೊಟ್ಟವರು ಸನ್ಮಾನ್ಯ ಸುರೇಶ್ ಜಾವೂರವರು, ಅವರ ತಂಡ ಅನ್ನುವಂತಹ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಿ, ಮುನವಳ್ಳಿ ಅಂದ್ರೆ ವಿಶೇಷ. ನಮ್ಮ ಸಿಂಗಣ್ಣವ್ರು ಹೇಳಿದಂಗೆ ನೋಡಿ, ಇವತ್ತು ಒಬ್ಬ ಕನ್ನಡ ಶಾಲೆ ಟೀಚರ್ ಆಗೋದಿಲ್ಲ, ಊರನ್ನು ಮರೀತಾರ ಅವರು. ಒಬ್ಬ ದಕ್ಷ ಅಧಿಕಾರಿಯಾಗಿ ಇವತ್ತು ಬೆಳಗಾವಿಯಲ್ಲಿ ಸೇವೆ ಸಲ್ಲಿಸಿ, ಬಾಗಲಕೋಟೆಯಲ್ಲಿ ಸೇವೆ ಸಲ್ಲಿಸಿ, ಜೊತೆಗೆ ಈಗ ನಮ್ಮ ಬಿಜಾಪುರ ನಗರದಲ್ಲಿ ಸೇವೆ ಮಾಡ್ತಾ ಇದ್ದಾರಲ್ಲ, ಅವರ ಮುನವಳ್ಳಿ ಮೇಲೆ ಎಷ್ಟು ಪ್ರೀತಿ ವಿಶ್ವಾಸ ಇದೆ ಅನ್ನೋದು ಅವ್ರು ಮಾತಾಡಿದಾಗ ನಾವು ತಿಳ್ಕೊಬೇಕು. ಇವತ್ತು ಎಷ್ಟು ಅಭಿಮಾನ, ಒಬ್ಬ ಅಧಿಕಾರಿ ಆದ್ರೂ ಕೂಡ ಈ ಊರ ಬಗ್ಗೆ ಅಭಿಮಾನ ಇಟ್ಟಿದಾರಲ್ಲ, ಇಂಥ ದಕ್ಷ ಅಧಿಕಾರಿಗಳು ನಿಜಕ್ಕೂ ನಮ್ಮ ಸಮಾಜದಲ್ಲಿ ಬಹಳ ಮುಖ್ಯ ಅನ್ನುವಂತಹ ಮಾತನ್ನು ಹೇಳಿ, ಇವತ್ತು ಮುನವಳ್ಳಿ ಇದು 25 ವರ್ಷ ಆಯ್ತು ಇವತ್ತು ನಾಡಹಬ್ಬ. ಜೊತೆಗೆ ನಾವು ಖುಷಿ ಪಡ್ಬೇಕು, ಇವತ್ತು ಎಷ್ಟು ಒಂದು ವೈಭವ.
ಮುನವಳ್ಳಿದೆ ಅಂದ್ರೆ ಬೆಳಗಾಯ್ತಂದ್ರೆ ಇವತ್ತು ಮುನವಳ್ಳಿ ಪಟ್ಟಣದಲ್ಲಿ ಮೂಲೆ ಮೂಲೆಗಳಲ್ಲಿ ದುರ್ಗಾ ಮಾತೆ ದೌಡ್ ಬರ್ತಾ ಇದೆ. ಇವತ್ತು ಎಷ್ಟು ಎಷ್ಟು ಖುಷಿ ಅನಿಸ್ತದೆ ನೋಡ್ರಿ. ಇವತ್ತು ಸಣ್ಣ ಸಣ್ಣ ಮಕ್ಕಳು, ನಾವೆಲ್ಲ ತಾಯಿ ದರ್ಶನಕ್ಕೆ ಎಲ್ಲಿ ಹೋಗ್ಬೇಕಾಗಿಲ್ಲ. ಇವತ್ತು ಸಣ್ಣ ಸಣ್ಣ ಮಕ್ಕಳು ಅಗದಿ ಶಿಸ್ತಾಗೆ ತ್ರಿಶೂಲ ಹಿಡ್ಕೊಂಡು ಖಡ್ಗವನ್ನು ಹಿಡ್ಕೊಂಡು ಅವ್ರ ಊರಲ್ಲಿ ಪಥಸಂಚಲನ ಮುಖಾಂತರ ಬರ್ತಾ ಇದ್ರೆ ಆ ತಾಯಿ ದುರ್ಗಾ ಮಾತೆ ಮುನವಳ್ಳಿ ಬಂದ ಅನ್ನುವಂತ ಭಾಷೆ ಎಲ್ಲರಲ್ಲಿ ಆಗ್ತದೆ. ಎಷ್ಟು ಆ ಬೆಳಗಿನ ಜಾವ ಆ ಕಹಳೆ ಊದುದಿರ್ಬೋದು, ಆ ರಂಗೋಲಿ ಇರ್ಬೋದು, ಎಷ್ಟು ಸಣ್ಣ ಸಣ್ಣ ಮಕ್ಕಳು, ನೂರಾರು ಅಲ್ಲ ಸುಮಾರು 800ಕ್ಕೂ ಹೆಚ್ಚು ಸಣ್ಣ ಮಕ್ಕಳು ಆ ಪಥಸಂಚ ಆ ಸಭೆಯಲ್ಲಿ ಆ ಪಥಸಂಚಲ್ಲಿ ಭಾಗವಹಿಸ್ತಾರಲ್ಲ, ಇದು ನಮ್ಗೆ ಖುಷಿ ತರುವಂತಹ ವಿಷಯ. ಎಷ್ಟಂದ್ರೆ ಬೆಳಗಿನ ಜಾವ ಇದಾಗ್ತದೆ ಮುನವಳ್ಳಿ ಪಟ್ಟಣದಲ್ಲಿ ಕಾರ್ಯಕ್ರಮಗಳು ಕೂಡ ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಇವತ್ತು ಸಾಯಂಕಾಲ ಆತಂದ್ರೆ ಆ ದೇವಿಯ ತಾಯಿಯ ಒಂದು ಪುರಾಣ ಪ್ರವಚನ. ಇವತ್ತು ಅದು ನಮ್ಮ ಅಂಬಾಭವಾನಿ ದೇವಸ್ಥಾನ, ಕಾಳಿಕಾಮಾತೆ ದೇವಸ್ಥಾನ, ಬನಶಂಕರಿ ದೇವಸ್ಥಾನ ನೋಡಿ ಇವತ್ತು ಎಷ್ಟು ಚೆನ್ನಾಗಿ ಇಲ್ಲಿ ಭಕ್ತಿ ನೆಲೆಗೊಂಡಿದೆ ಅಂದ್ರೆ ಇವತ್ತು 9 ದಿನಗಳವರೆಗೂ ಕೂಡ ನಮ್ಮ ಮುನವಳ್ಳಿ ಪಟ್ಟಣದಲ್ಲಿ ಎಲ್ಲಿ ಕೇಳಿದ್ರು ಕೂಡ ದುರ್ಗಾ ಮಾತೆಗೆ ಜಯವಾಗಲಿ, ಚಾಮುಂಡೇಶ್ವರಿಗೆ ಜಯವಾಗಲಿ, ನಾಡಹಬ್ಬ ಅಂದ್ರೆ ಕೂಡ ಅದೇ ಇವತ್ತು. ಅದಕ್ಕಾಗಿ ಮುನವಳ್ಳಿ ಪಟ್ಟಣ ಇವರು ಸಾಂಸ್ಕೃತಿಕ ನಗರ ಅಷ್ಟೇ ಅಲ್ಲ, ಇವತ್ತು ಧಾರ್ಮಿಕ ನಗರ ಆಗಿ ಹೊಮ್ಮಲಿಕ್ಕೆ ಅದಕ್ಕೆ ಪಂಚಲಿಂಗೇಶ್ವರನ ಆಶೀರ್ವಾದವೇ ಕಾರಣ ಅನ್ನುವಂಥ ಮಾತನ್ನು ವೇದಿಕೆ ಮುಖಾಂತರ ಹೇಳಿ ಬಹಳ ವೇಳೆ ಆಗಿದೆ. ನಮ್ಮೆಲ್ಲ ನಾಡಹಬ್ಬದ ಉತ್ಸವ ಸಮಿತಿಯವರು ಬಹಳ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷವೂ ಕೂಡ ಇನ್ನೂ ಹೊಸ ಹೊಸ ಕಾರ್ಯಕ್ರಮ ಮಾಡುವ ಮುಖಾಂತರ ಇನ್ನೂ ಮುನವಳ್ಳಿ ಕೀರ್ತಿಯನ್ನ ಹೆಚ್ಚಿನ ಮಟ್ಟಕ್ಕೆ ತರುವಂತಹ ಶಕ್ತಿಯನ್ನ ಆ ತಾಯಿ ದುರ್ಗಾಂಬೆ ಅವರಿಗೆ ಕರುಣಿಸಲಿ ಅಂತ ಹೇಳಿ ಈ ನಮ್ಮ ಭಾಗದ ಜನಪ್ರಿಯ ಶಾಸಕರು ಅವರು ಕೂಡ ಈ ಕಾರ್ಯಕ್ರಮ ಬಂದು ಉದ್ಘಾಟನೆಯನ್ನು ಮಾಡಿ ಅವರು ಅಷ್ಟೇ ಮುನವಳ್ಳಿ ಮೇಲೆ ಕಾಳಜಿ. ಇವತ್ತು ಸವದತ್ತಿಗೆ ಹೇಗೆ ಅಭಿವೃದ್ಧಿಗೆ ಒತ್ತು ಕೊಟ್ಟಿದ್ದಾರೆ ಅಷ್ಟೇ ಮುನವಳ್ಳಿ ಪಟ್ಟಣವು ಮುಂದೆ ಬರ್ಬೇಕಂತ ಹೇಳಿ ಮುನವಳ್ಳಿಯೂ ಕೂಡ ಬಹಳ ಮಹತ್ವ ಕೊಟ್ಟಂತಹ ಶಾಸಕರಿದ್ರೆ ಅದು ಸನ್ಮಾನ್ಯ ವಿಶ್ವಾಸ ವೈದ್ಯರು ಅನ್ನುವಂತಹ ಮಾತನ್ನು ಹೇಳಿ ತಾಯಂದಿರೆಲ್ಲ ಕಾಯ್ತಾ ಇದ್ದೀರಿ. ನಮ್ಮ ಶ್ರೀಕಾಂತ್ ಮಲಗೋಡವರು ಬಹಳ ದೊಡ್ಡ ಕೆಲಸ ಮಾಡ್ಯಾರ, ಯಾಕಂದ್ರೆ ನೋಡಿ ಮ್ಯಾಜಿಕ್ ಮಾಡಿಬಿಟ್ಟಾರ ಅವ್ರು. ಅದಕ್ಕೆ ನಮ್ಮ ತಾಯಂದ್ರಿಗೆ ಬಹುಮಾನ ಕೂಡ ಇಟ್ಟಿದ್ದಾರೆ. ಇನ್ನೂ ಅನೇಕ ನಾಟಕ ಪ್ರದರ್ಶನಗಳು ಅವರು 6,000ಕ್ಕಿಂತ ಹೆಚ್ಚು ನಾಟಕಗಳನ್ನು ಮಾಡ್ಯಾರಂತ ನಮ್ಮ ಸರ್ದೇಶ್ ಪಾಂಡೆ ಅವರು. ಜೊತೆಗೆ ಅವ್ರು ಹೇಳಿದ್ರು, ಅಜ್ಜವರ ನನ್ನ ಮದುವೆ ಆಗಿದ್ದು ಇಲ್ಲೇ ಕೈವಲ್ಯ ಆಶ್ರಮದಲ್ಲಿ ಅನ್ನುವಂಥ ಮಾತನ್ನು ಹೇಳಿದ್ರು. ಆ ಒಂದು ಕಾರ್ಯಕ್ರಮವನ್ನು ನಾವು ನೀವೆಲ್ಲ ನೋಡೋಣ. ತಾಯಿಯ ಆಶೀರ್ವಾದ ಇರಲಿ. ದುರ್ಗಾ ಮಾತೆ ಅಂದ್ರೆ ಎಲ್ಲರಿಗೂ ಬೇಕು ಇವತ್ತು. ಆ ತಾಯಿ ಆಶೀರ್ವಾದದಿಂದ ನಿಮಗೆಲ್ಲರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಇಲ್ಲಿ ಅನೇಕ ಗಣ್ಯರಿಗೆ ಸನ್ಮಾನಿಸಿದ್ರು ನೋಡ್ರಿ, ಶಿಕ್ಷಣದಲ್ಲಿ, ಆಮೇಲೆ ವ್ಯಾಪಾರದಲ್ಲಿ, ಜೊತೆಗೆ ನಮ್ಮ ಗೊರಬಳವರು ಅವರು ಕೂಡ KSRTC ಇದ್ಕೊಂಡು ನಿವೃತ್ತಿ ಆದರು. ಇನ್ನು ಎಲ್ಲರ ಬಗ್ಗೆ ಹೇಳ್ಬೇಕಂದ್ರೆ ವೇಳೆ ಇಲ್ಲ. ಇವತ್ತು ಗೊರಬಳವರಾಗಿರ್ಬೋದು, ವೈದ್ಯಕೀಯ ಕ್ಷೇತ್ರದಲ್ಲಿ ನಮ್ಮ ಯಕ್ಕುಂಡಿಯವರಾಗಿರ್ಬೋದು, ನಮ್ಮ RS Patil sir ಅವರು ಯೋಗದಲ್ಲಿ ಇವತ್ತು ನೀವು ಒಂದು ಮಾತ್ರ ತಿಳ್ಕೊರಿ, ಇವತ್ತು ಈ ಮುನವಳ್ಳಿ ಯೋಗದ ಭೂಮಿ, ಪುಣ್ಯದ ಭೂಮಿ. ಇವತ್ತು ಮುನವಳ್ಳಿ ಪಟ್ಟಣದಲ್ಲಿ ಅಂತಾರಾಜ್ಯ, ದೇಶ ವಿದೇಶಗಳಿಗೆ ಹೋಗಿ ಯೋಗವನ್ನು ಹೆಸರು ಮಾಡಿದವರು ಯಾರಾದರೂ ವಿದ್ಯಾರ್ಥಿಗಳಿದ್ದರೆ ಅವರ ಸಾಧನೆಗೆ ಯಾರು ಕಾರಣೀಭೂತರಂದ್ರೆ ಸನ್ಮಾನ್ಯ RS Patil ಗುರುಗಳು ಅನ್ನುವಂಥದ್ದನ್ನು ಯಾರು ಕೂಡ ಮರಿಬಾರದು ಅನ್ನುವಂಥ ಮಾತನ್ನು ಹೇಳಿ ನಿಮ್ಗೆಲ್ಲರಿಗೂ ಕೂಡ ತಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಅಂತ ನಾನು ಎರಡು ಮಾತು ವಿರಾಮ ಕೊಡ್ತೀನಿ.
ಹಾಯ್, ಹಲೋ, ನಮಸ್ಕಾರ, ಶರಣು ಶರಣಾರ್ಥಿ. ನೋಡಿ, ಈ ಕಡೆ ಏರೋಬಿಕ್ಸ್ ಮಾಡ್ಬೋದು, ಇಲ್ಲಿ ಯೋಗ, ಸೂರ್ಯ ನಮಸ್ಕಾರ, ಪ್ರಾಣಾಯಾಮ, ಹಿಂದೆ ಸೈಕಲ್ ಟ್ರ್ಯಾಕ್ ಇದೆ, ನಿಮ್ಮ ಹಿಂದೆ ಸ್ವಿಮ್ಮಿಂಗ್ ಪೂಲ್ ಎಕ್ಸ್ಕ್ಲೂಸಿವ್ಲಿ ಲೇಡೀಸ್ಗಾಗಿ. ಏ ಏ ಏ ತಮ್ಮಣ್ಣ, ಏನ್ ಹಿಂದೆ ನೋಡ್ತಾ ಇದೀಯ? ಲೇಡೀಸ್ ಸ್ವಿಮ್ಮಿಂಗ್ ಪೂಲ್ ಅಂದ್ಕೊಳ್ಳೆ ತಿರ್ಗಿ ನೋಡ್ತಿದ್ಯಲ್ಲ, ಅಲ್ಲಿ ಯಾರು ಇಲ್ಲ, ಈ ಕಡೆ ತಿರುಗು. ಈ ಜಾಗರ್ಸ್ ಪಾರ್ಕ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಗೋದು ಸಹಜದ ಧರ್ಮ, ನಗಿಸೋದು ನಮ್ಮ ಧರ್ಮ. ಇಷ್ಟಾದ್ಮೇಲೂ ನೀವು ನಗದೇ ಇದ್ರೆ ಅದು ನಿಮ್ಮ ಹೌದು. ನಗನಗುತ್ತಾ ಬಾಳೋದೇ ಜೀವನದ ಧರ್ಮ ಅಂತ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಹೇಳಿಲ್ಲ, ನಾನು ಪ್ರೇಮ್ ಸ್ವರೂಪ್ ಹೇಳ್ತಾ ಇದ್ದೀನಿ. ನನ್ನ ಪೂರ್ತಿ ಹೆಸರು ಪ್ರೇಮ್ ಸ್ವರೂಪ್ ಪ್ರೇಮ್ಚಂದ್ ಪ್ರೇಮಾನಂದ್. ಏನಪ್ಪ ಇವನ ಹೆಸರಲ್ಲಿ ಇಷ್ಟೆಲ್ಲ ಪ್ರೇಮ ತುಂಬಿಕೊಂಡಿದೆ ಅಂತ ನಿಮ್ಗೆ ಅನ್ನಿಸ್ಬೋದು. ಹೌದು, ನೀವು ನನ್ನ ಪೂರ್ತಿ ಹೆಸರು ಕರಿಬೇಕು ಅನ್ನೋದಾದ್ರೆ ತುಂಬಾ ಪ್ರೇಮದಿಂದಲೇ ಕರಿಬೇಕು. ಹಾಗಂತ ನನ್ನನ್ನ ನೀವು ಏಕವಚನದಲ್ಲಿ ಕರೆದ್ರೂ ನಾನು ರಿಯಾಕ್ಟ್ ಮಾಡ್ತೀನಿ.
ಏ ಪ್ರೇಮಿಯ.
ಯಾವನ ಅವನು ಆಗಿರ್ಬೋದು, ಅದಕ್ಕೆ ನೀವು ತಯಾರಾಗಿರ್ಬೇಕು. ನಾನು ಪ್ರೇಮ್ ಸ್ವರೂಪ್, ಸಹಜೀವನ ವಿವಾಹ ಕೇಂದ್ರದ ಮುಖ್ಯ.
ಇಲ್ಲಿದೆ ಕೊಡು. ಇಲ್ಲಿ ಒಳಗೆ ಶಾಲೆ ಇಲ್ಲ.
ಸರ್.
ಮೇಡಮ್, ಪಂಚಮಿ ಆಶೀರ್ವಾದ. ಪಂಚಮಿ ಅಂತ ದೇವಿ ಬೆಳೆಸಿದ್ದು ಸ್ವಲ್ಪ ಎಲ್ಲಿ ಬೇಕಲ್ಲಿ ಇಡಬೇಡ್ರಿ.
ಆಗಲಿ. ಇಲ್ಲ ಇಲ್ಲ ಇಲ್ಲ, ನಾವೆಲ್ಲಿ ಇಡೋದಿಲ್ಲ ಹೆಂಗೆ ಗೊತ್ತಿತ್ತು.
ಬರ್ರಿ ಸರ್. ನಿಲ್ಲಿ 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 ನಿಲ್ಲಿ.
ಬರ್ರಿ ಸರ್.
ಇಲ್ಲ ಇಲ್ಲ.
ಒಂದು ಲಗ್ನದ್ದಿರಲಿ, ಪ್ರತಿಯೊಂದು ಇಲ್ಲಿ ಬೇಡ್ಕೊಂಡು ಹೋಗ್ತಾರೆ. ಆಮೇಲೆ ಒಂದು ಎಕ್ಸಾಮ್, IPS exam ಬರೀ ಬಂದೆ ನಾವು ಇಲ್ಲಿ ಕುಂತಿದ್ರು ಕೂಡ ಎಬಿಸಿ ಕರ್, ಅಲ್ಲಿ ಪೂಜೆ ಕುಂತರು ಕೂಡ ಎಬಿಸಿ ಕರೆದೆ ನಮ್ಗೆ ಇದನ್ನ ಸ್ವಲ್ಪ ಮುಗಿಸಿ ಕೊಡ್ರಿ ಅಂತಾರೆ ಫಾರಂ. ಅದೊಂದು ಭಾಳ ಇಲ್ಲಿ ಸತ್ಯ ಇದೆ ರೀ. ಹಾಂ, ಭಾಳ ಐತಿಹಾಸಿಕವಾದ ದೇವಸ್ಥಾನ. ಅದನ್ನೇನು ಹೊರಗೆ ಬಂದಿಲ್ಲ ಇಷ್ಟರ. ನಾವು ಒಂದು ಸಂದರ್ಶನ ಕೊಟ್ಟಿವಿ ನೋಡಿ ಶಿವರಾತ್ರಿ ಒಳಗೆ ರೀ. TV9ಗೆ ಬಂದೈತಿ, ಸುವರ್ಣ ಚಾನಲ್ಗೆ ಬಂದಿದೆ.
ವಜ್ರದ್ದು ಕವಚ ಅದಾವ.
ಹಾಂ, ಒಂದು 10 ನಿಮಿಷ ಮಾತಾಡ್ತಿದ್ದೆ. ವಜ್ರ ಕವಚ ರೀ.
ಹಾಂ.
ಅದನ್ನ ಕ್ಲಿಯರ್ ಮಾಡಿ, ಕ್ಲಿಯರ್ ಮಾಡಿ, ಕ್ಲಿಯರ್ ಮಾಡಿ.
ಚೆನ್ನಾಗಿ ಕಾಣಿಸ್ತದೆ.
ಆಮೇಲೆ ಮ್ಯಾಲೆ ಛತ್ರಿ ಕೂಡ ಐದು ಛತ್ರಿ ವಜ್ರ ಇವು ಅದಾವ, ವಜ್ರ ಎಲ್ಲ ವಜ್ರದ್ದು ಅದಾವ.
ಎಲ್ಲ ದೇವ್ರ ಇಚ್ಛೆ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಈ ಊರಿನ ಆರಾಧ್ಯ ದೇವ ಶ್ರೀ ಪಂಚಲಿಂಗೇಶ್ವರನನ್ನು ಸ್ಮರಿಸಿಕೊಂಡು ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ನನ್ನ ಆರಾಧ್ಯ ಗುರುಗಳು ಆಗಿರುವ, ಭಕ್ತವತ್ಸಲೂ ಆಗಿರುವ ಶ್ರೀಮಂಗೇಂದ್ರ ಪ್ರಣವ ಸ್ವರೂಪಿ ಮುರುಘೇಂದ್ರ ಮಹಾಸ್ವಾಮಿಗಳು ಶ್ರೀ ಸೋಮಶೇಖರ ಮಠ ಮುನವಳ್ಳಿ ಭಂಡಾರಹಳ್ಳಿ ಪೂಜ್ಯರ ಪಾದಾರವಿಂದಗಳಿಗೆ ದೀರ್ಘದಂಡ ನಮನಗಳನ್ನು ಸಲ್ಲಿಸಿ, ಈ ಒಂದು 25ನೇ ವರ್ಷದ ನಾಡಹಬ್ಬದ ಉತ್ಸವವನ್ನು ಉದ್ಘಾಟಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿಶ್ವಾಸ್ ವಸಂತ್ ವೈದ್ಯ ಅವರಲ್ಲಿ ಶರಣೆಂದು ಹಾಗೂ ಈ ಕಾರ್ಯಕ್ರಮದ ಪ್ರಾಯೋಜಕರಾದ ವೀರೇಶ್ ಜಾಹಟ್ಟಿ ಅವರಲ್ಲಿ ಶರಣೆಂದು, ಈ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ, ಯಾಕಂದ್ರೆ ಎಲ್ಲರ ಹೆಸರು ನನಗೆ.
ರಂಗ ಮೇಲ್ವಿಚಾರಣೆ ಜೀವನ್ ಫರ್ನಾಂಡಿಸ್. ಕೃತಜ್ಞತೆಗಳು ಸರ್ವಶ್ರೀ ಸಂಜಯ್ ಮೋನೆ ಮುಂಬೈ, ಡಾಕ್ಟರ್ ಪವನ್ ಜೋಶಿ ಹುಬ್ಬಳ್ಳಿ, ಶ್ರೀ ಸತೀಶ್ ಕುಲಕರ್ಣಿ ಬೆಳಗಾವಿ, ಶ್ರೀ ಪವನ್ ಸಿಮಿಕೇರಿ ಬಾಗಲಕೋಟೆ, ಶ್ರೀ ಎಸ್.ಬಿ. ಪಾಟೀಲ್ ವಿಜಯಪುರ, ಶ್ರೀಮತಿ ಪಾರ್ವತಿ ಕಮತಗಿ. ರಂಗಮೇಲೆ.
ಚೋರಿಖಾನ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ಅವರಿಗೆ ಸ್ವಾಗತ ಪರವಾಗಿರ್ತಕ್ಕಂತಹ ಗೌರವದ ಮಾಲೆ ಅರ್ಪಣೆಯನ್ನ ಶ್ರೀಯುತ ವಿನೋದ್ ಅವರು ಬಂದು ಗೌರವದ ಮಾಲೆ ಅರ್ಪಣೆ ಮಾಡಬೇಕು.
ಮತ್ತೆ ಪಂಚಲಿಂಗ ಪಟ್ ಕಾಣ್ರಿ.
ನೀವು ಸ್ವಲ್ಪ ಸರಿ ತಲೆ ಬರ.
ತಗೋರಿ.
ಒಳಗೆ ಎಂಟ್ರಿ ಇಲ್ಲ ಈಗ. ಸ್ವಲ್ಪ ಏನ್ರ ಪ್ರಸಾದ.
ಇದು ಪಂಚಲಿಂಗೇಶ್ವರ.
ಹಾ, ಐದು ಲಿಂಗ ಅದಾವ್ರಿ. ಮ್ಯಾಲ ಮುಖವಾಡ ಹಾಕಿರ್ತಾರ. ನೀನ ನಿಂದ್ರ ಬಾ, ನಾ ತೆಗಿತೇನೆ.